ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ಮಶ್ರೂಮ್ ಪಕೋಡ ಯಾವ ಥರ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ, ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತೀವಿ. ಈ ಮಶ್ರೂಮ್ ಪಕೋಡ ಯಾವ ಥರ ಮಾಡೋದು ನೋಡ್ಕೋಣ. ಈಗ ಶ್ರಾವಣ ಮಾಸದಲ್ಲಿ ಯಾರ್ಯಾರು ನಾನ್ ವೆಜ್ ತಿನ್ನೋದಿಲ್ಲ ಅಂಥವರೆಲ್ಲ ಈ ಥರ ಪಕೋಡ ಮಾಡಿಕೊಂಡು ತಿನ್ನಿ. ತಿನ್ಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಮಶ್ರೂಮ್ ಪಕೋಡ ಯಾವ ಥರ ಮಾಡೋದು ನೋಡ್ಕೋಣ. ಇಲ್ಲಿ ಒಂದು ಹಾಫ್ ಕೆಜಿ ಮಶ್ರೂಮ್ ತೊಗೊಂಡಿದ್ದೀನಿ ಸ್ನೇಹಿತರೆ. ನಾನು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ವೇಳೆ ಬ್ಲಾಕ್ ಆಗಿ ಆ ಥರ ಏನಾದರೂ ಡಸ್ಟ್ ಥರ ಇದ್ದರೆ ಮೇಲೆ ಸ್ಕಿನ್ನೆಲ್ಲ ಇವಾಗ ನಾನು ಕೈಲಿಂದ ಸ್ಪ್ರೆಡ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಮಾಡಿ ಸೈಡ್ ತಕ್ಕೊಳ್ಳಿ. ನಾನು ತೊಳೆದು ಇಟ್ಕೊಂಡಿದ್ದೀನಿ ನೀಟಾಗಿ. ಇದನ್ನು ಯಾವ ಥರ ಕಟ್ ಮಾಡೋದು ನೋಡ್ಕೋಣ. ದೊಡ್ಡ ದೊಡ್ಡದಾಗಿದ್ದರೆ ನೀವು ಅದರಲ್ಲಿ ಒಂದು 4 ಪೀಸ್ ಮಾಡ್ಕೊಳ್ರಿ, ಸಣ್ಣದಿದ್ದರೆ ಎರಡೆರಡೇ ತಗೊಳ್ರಿ ಸ್ನೇಹಿತರೆ. ನೀವು ಅದರಲ್ಲಿ ಸ್ವಲ್ಪ ದಪ್ಪ ಸೈಜ್ ಇದ್ದರೆ ಇನ್ನೊಂದು ಪೀಸ್ನು ಮಾಡಿ ಇಟ್ಕೋಬೋದು. ಈ ಥರ ಮಾಡ್ಕೊಂಡಿದ್ದೀನಿ. ಎಲ್ಲ ಇದೇ ಥರ ಕಟ್ ಮಾಡ್ಕೊಳ್ಳೋಣ. ನಿಮಗೆ ದೊಡ್ಡ ಸೈಜ್ ಬೇಕಂದರೆ ಹಂಗೆ ಆಫ್ ಆಫ್ ಮಾಡ್ಕೋಬೋದು. ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲಿಗೆ ಹಾಕೋಣ. ಇಲ್ಲಿ ಚಿಕನ್ ಕಬಾಬ್ ಪೌಡರ್ ತೊಗೊಂಡಿದ್ದೀನಿ ಸ್ನೇಹಿತರೆ. ನೀವು ಯಾವುದಾದ್ರೂ ಕಬಾಬ್ ಪೌಡ್ರ್ ತಗೊಳ್ರಿ. ಇದು ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ಕೊಳ್ತೀನಿ. ಇದು 10 ರೂಪಾಯಿ ಪ್ಯಾಕೆಟ್ ಸ್ನೇಹಿತರೆ, ಚಿಕನ್ ಕಬಾಬ್ ಪೌಡರ್. ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ರಿ. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ ಒಂದು 2 ಸ್ಪೂನಷ್ಟು ನಾನು ಕಾರ್ನ್ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಕಾರ್ನ್ಫ್ಲವರ್ ಇಲ್ಲಾಂದರೆ ಮೈದಾ ಹಿಟ್ಟನ್ನು ಹಾಕ್ಕೋಬೋದು. ಕಾರ್ನ್ಫ್ಲವರ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಸ್ನೇಹಿತರೆ, ಕ್ರಿಸ್ಪಿಯಾಗಿ. ಇಲ್ಲಿ 1 ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ನೀರು ಸ್ವಲ್ಪನೇ ನೋಡಿ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಮಿಶ್ರಣನ. ಸ್ನೇಹಿತರೆ, ಈ ಥರ ಕಬಾಬ್ಗಳಿಗೆ ಎಗ್ಗನ್ನು ಯೂಸ್ ಮಾಡ್ತಾರೆ ಸ್ನೇಹಿತರೆ. ಆಗ ನಾನೇನು ಎಗ್ ಯೂಸ್ ಮಾಡ್ತಾ ಇಲ್ಲ. ಬೇಕಿದ್ರೆ ನೀವು ಎಗ್ ತಿನ್ನೋರು ವೈಟ್ ಎಗ್ ಹಾಕ್ಕೋಬೋದು ಇದರಲ್ಲಿ. ಆದರೆ ಈಗ ನೀವು ಯಾವುದೇ ಕಬಾಬ್ ಮಾಡುವಾಗ ಹಾಕ್ಕೋಬೋದು. ಈಗ ಶ್ರಾವಣ ಮಾಸದಲ್ಲಿ ಕೆಲವರು ತಿನ್ನೋದಿಲ್ಲ ಅಂಥವ್ರು ಇದೇ ಥರನೇ ಮಾಡ್ಕೋಬೋದು ಸ್ನೇಹಿತರೆ. ನಾನು ಯಾವಾಗಲೂ ಎಗ್ ಸೇರಿಸ್ಕೊಳ್ಳೋದೇ ಇಲ್ಲ, ನನಗೆ ಇಷ್ಟ ಆಗೋದಿಲ್ಲ ಈ ಥರ ಹಾಕೋದ್ರಿಂದ, ಹಾಗಾಗಿ ಸೇರಿಸ್ಕೊಳ್ಳೋದಿಲ್ಲ. ನಾವು ಮುಂಚೆ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ವಲ್ಲ ಮಶ್ರೂಮ್ ಸೇರಿಸ್ಕೊಳ್ಳೋಣ.
ಸೇರಿಸ್ಕೊಂಡು ನಿಧಾನವಾಗಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಎಲ್ಲ ಪೀಸ್ಗಳಿಗೆ ಹತ್ತೋ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಒಂದು 2 ನಿಮಿಷ ಅಷ್ಟೇ ನೆನ್ಲಿಕ್ಕೆ ಬಿಡ್ರಿ, ಜಾಸ್ತಿ ಟೈಮ್ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ನೀರು ಬಿಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದು 2 ನಿಮಿಷ ಬಿಟ್ಟು ನೀವು ಎಣ್ಣೆ ಕಾಸ್ಲಿಕ್ಕೆ ಇಟ್ಕೊಳ್ರಿ. ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಸ್ವಲ್ಪ ನೆನ್ಲಿಕ್ಕೆ ಬಿಡೋಣ. ನಾವು ಹಾಕಿರೋ ಮಸಾಲೆ ಎಲ್ಲ ಎಲ್ಲ ಪೀಸ್ಗಳಿಗೆ ನೀಟಾಗಿ ಹತ್ಕೊಂಡಿದೆ ಸ್ನೇಹಿತರೆ. ಒಂದೆರಡು ನಿಮಿಷ ಆದ ನಂತರ ಸ್ನೇಹಿತರೆ ಎಣ್ಣೆ ಕಾಸ್ಲಿಕ್ಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈಗ ಹಾಕೋಣ ಪಕೋಡ. ನೀವು ಬೇಕಿದ್ರೆ ಇದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ನಿಂಬೆಹಣ್ಣು ರಸ ಅಥವಾ ವೆನಿಗರ್ನು ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೋಬೋದು ನಿಮಗೆ ಬೇಕಂದರೆ, ಹುಳಿ ಹುಳಿಯಾಗಿ ಟೇಸ್ಟ್ ಆಗಿರ್ಬೇಕಂದ್ರೆ. ನಾನು ಹಾಕ್ಕೊಂಡಿಲ್ಲ, ನೀವು ಬೇಕಾದರೆ ಹಾಕ್ಕೊಳ್ರಿ. ಈಗ ಎಣ್ಣೆ ಕಾದ ನಂತರ ನಾನು ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ ಮಶ್ರೂಮ್. ನಾವು ಸೇಮ್ ಕಬಾಬ್ ಯಾವ ಥರ ಫ್ರೈ ಮಾಡ್ಕೊಳ್ತೀವಿ ಅದೇ ಥರನೇ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾದ ನಂತರ ಗ್ಯಾಸ್ ಉರಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ರಿ, ಅವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಸ್ನೇಹಿತರೆ. ಉರಿ ಜಾಸ್ತಿ ಇಟ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಎಲ್ಲ ಫ್ರೈ ಆಗೋ ಥರನೇ ಆ ಕಡೆ ಈ ಕಡೆ ಟರ್ನ್ ಮಾಡ್ಕೊಳ್ತಾ ಇರ್ರಿ. ಈ ಥರ ಗೋಲ್ಡನ್ ಕಲರ್ ಚೆನ್ನಾಗಿ ಫ್ರೈ ಆಗೋ ಥರನೇ ಫ್ರೈ ಮಾಡಿಕೊಳ್ಳಿ ಸ್ನೇಹಿತರೆ. ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಗ್ಯಾಸ್ ಉರಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ರಿ. ಈಗ ಫ್ರೈ ಆಗಿದೆ ಸ್ನೇಹಿತರೆ, ಒಂದು ಪ್ಲೇಟ್ಗೆ ಹಾಕೋಣ. ನೋಡಿದ್ರಲ್ಲ ಮಶ್ರೂಮ್ ಪಕೋಡ ಯಾವ ಥರ ಮಾಡೋದು ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಸ್ನೇಹಿತರೆ. ಬಿಸಿ ಬಿಸಿ ತಿನ್ನಬೇಕು ಸ್ನೇಹಿತರೆ, ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ಥರ ನೀವು ಮಕ್ಕಳಿಗೆ ಸಾಯಂಕಾಲ ಟೈಮ್ನು ಮಾಡಿಕೊಡ್ಬೋದು ಸ್ನ್ಯಾಕ್ಸ್ ಆಗಿ. ನೋಡಿದ್ರಲ್ಲ ಮಶ್ರೂಮ್ ಪಕೋಡ ಯಾವ ಥರ ಮಾಡೋದಂತೇಳಿ. ಮಶ್ರೂಮ್ ಪಕೋಡ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿದ್ರಲ್ಲ ಸ್ನೇಹಿತರೆ, ಮತ್ತೆ ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.